Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನಿನ್ನ ಜೀವನದಲ್ಲಿ ದಯೆಯನ್ನು ಬೆಳೆಸು. ನಿನ್ನ ಹೃದಯದಿಂದ ಹರಿಯುವ ದಯೆಯು ವಿಶ್ವ ಸಹಾನುಭೂತಿ ಹೊಂದಿ ಅದರಿಂದ ನಿನ್ನ ಹೃದಯ ವಿಶಾಲವಾಗಿ ಎಲ್ಲರ ಹೃದಯವನ್ನು ತಬ್ಬಿಕೊಳ್ಳುತ್ತದೆ. ಅದು ನಿನ್ನಲ್ಲಿ ಆಂತರಿಕ ಶಾಂತಿಯನ್ನುಂಟು ಮಾಡಿ ನಿನ್ನ ಆಂತರಿಕ ದೈವತ್ವವನ್ನು ಸಂಪರ್ಕಿಸುತ್ತದೆ. ಕಠಿಣರಹಿತವಾದ ಇಂದ್ರಿಯಗಳು ನಿನ್ನ ಶಕ್ತಿಗುಂದಿ ನಿನ್ನ ದೇಹವನ್ನು ಮತ್ತು ಜೀವನವನ್ನು ಹಾಳು ಮಾಡುತ್ತದೆ. ದೇವರ ದಯೆ ವೈಯಕ್ತಿಕವಲ್ಲದ ಶಕ್ತಿ. ಅದು ನಿನಗೆ ಬೇಕಾದ ಬಲ, ಯೋಗ್ಯತೆ ದೊರಕಿಸುತ್ತದೆ ಮತ್ತು ನಿನ್ನ ಜೀವನವನ್ನು ಸಂತೋಷವಾಗಿ ಮಾಡುತ್ತದೆ. ದ್ವೇಷವು ಒಂದು ರೋಗ. ಅದು ನಿನ್ನ ನರಗಳನ್ನು ಪ್ರಚೋದಿಸಿ ದೇಹವನ್ನು ಬಲಹೀನ ಮಾಡುತ್ತದೆ. ಅದು ಶಾಂತಿ ಮತ್ತು ಆನಂದದ ಶತ್ರು. ಇದು ಕೆಟ್ಟದ್ದನ್ನು ಕೊಡುತ್ತದೆಯೋ ಹೊರತು ಶಾಂತಿಯನ್ನಲ್ಲ. ಅದು ನಿನ್ನ ಶಾಂತಿಯನ್ನು ಕಡಿದು ಶಾಂತಿಯನ್ನು ದೂರ ಮಾಡುತ್ತದೆ. ಸಂಯಮ, ಗೌರತ್ವ ಮತ್ತು ಪರಸ್ಪರ ಗೌರವ ಮತ್ತು ನಡತೆ ಇವು ನಿನಗೆ ಗೌರವ, ಮರ್ಯಾದೆ ತರುವ ಗುಣಗಳು. ಆದ್ದರಿಂದ ನಿನ್ನ ಹೆಜ್ಜೆಯನ್ನು ಸರಿಯಾದ ದಾರಿಯಲ್ಲಿ ಹಾಕಿ ದುಷ್ಕರ್ಮಗಳನ್ನು ಮಾಡದೆ ಎಚ್ಚರವಾಗಿ ನಡೆ. ಜೈ ಸಾಯಿರಾಮ್.